ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Suttaloka. ನಾನಿವತ್ತು ನನ್ನ ಮಗನಿಗೆ ಬಂದಿರುವಂತಹ ನಾಮಕರಣದ ಡ್ರೆಸ್ಗಳ ಬಗ್ಗೆ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನನ್ನು ಒತ್ತೋದನ್ನು ಮರಿಬೇಡಿ. ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಒತ್ತೋದನ್ನು ಮರಿಬೇಡಿ. Thank you. ರತ್ನಶಾಸ್ತ್ರಕ್ಕೆ ಬಂದಿರುವಂತಹ ಡ್ರೆಸ್ಗಳು ಎಷ್ಟು ಚೆನ್ನಾಗಿದೆ ಅಲ್ವಾ? ಇದು ಪಾಪುಗೆ ಗಂಡು ಮಗು ಆಗಿರೋದ್ರಿಂದ ಯಾವುದೇ ವೆರೈಟಿ ಡ್ರೆಸ್ಗಳು ಬಂದಿಲ್ಲ, ಅದೇ ಬೇಜಾರು. ಹೆಣ್ಮಗು ಆಗಿತ್ತಂದರೆ ತುಂಬಾ ಚೆನ್ನಾಗಿರುವ ಡ್ರೆಸ್ಗಳು, ಫ್ರಾಕು, ಮಿಡಿ ಈ ಥರದ್ದೆಲ್ಲ ಬರುತ್ತೆ ಅಲ್ವಾ? ಅದಕ್ಕಾಗಿ ಇದು ಬಂದ್ಬಿಟ್ಟು ಈ ಥರದ್ದೇ ಡ್ರೆಸ್ ತುಂಬಾ ಚೆನ್ನಾಗಿದೆ ಅಲ್ವಾ? ಇದು ಕೂಡ ಈ ಥರ ಜಿಪ್ ಬಂದಿದೆ, ಕೆಳಗೆ ಒಳಗಡೆ ಟೀ ಶರ್ಟ್ ಇದೆ. ಇದನ್ನು ಕೂಡ ಚೆನ್ನಾಗೈತೆ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಕೂಡ ಟೀ ಶರ್ಟ್, ಇದನ್ನು ತುಂಬಾನೇ ಚೆನ್ನಾಗಿದೆ. ಡಾಲ್ಸ್ ಎಲ್ಲ ಬಂದಿದೆ, ಸ್ಟಾರ್ ಇದೆ, ಮಕ್ಕಳಿಗೆ ಹಾಕಕ್ಕೆ ತುಂಬಾನೇ ಚೆನ್ನಾಗಿದೆ ಅಲ್ವಾ? ಇದು ನೋಡಿ, ಪುಟಾಣಿದು ಅಂಡರ್ವೇರ್ ಎಷ್ಟು ತುಂಬಾನೇ ಚೆನ್ನಾಗಿದೆ. ಹಾಗೂ ಇದು ಬಂದ್ಬಿಟ್ಟು ಈ ಥರದ್ದು ಜಾಕೆಟ್ ಥರದ್ದಿದೆ. ಇದನ್ನು ತುಂಬಾನೇ ಚೆನ್ನಾಗಿದೆ. ಇದು ಇದರದ್ದು ಸೆಟ್, ಇದರದ್ದು ಸೆಟ್. ಇದಕ್ಕೆ ಬಂದ್ಬಿಟ್ಟು ಈ ರೀತಿಯಾದ ಪ್ಯಾಂಟ್ ಬಂದಿದೆ. ಹಾಗೂ ಇದು ಶರ್ಟ್, ಇದನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಎಲ್ಲನೂ ದೊಡ್ಡದಾಗಿದೆ, ಇಷ್ಟು ಬೇಗನೆ ಹಾಕಕ್ಕೆ ಬರೋದಿಲ್ಲ. ಒಂದು 5-6 ಮಂತ್ಸಲ್ಲಿ ನಾವು ಈಸಿಯಾಗಿ ಹಾಕ್ಬೋದು. ಇದು ನೋಡಿ ಎಷ್ಟು ತುಂಬಾ ಚೆನ್ನಾಗಿದೆ, ಬ್ಲೂ ಕಲರ್. ಇದ್ರದ್ದು ಸೆಟ್ ಬಂದ್ಬಿಟ್ಟು ಇದು ತುಂಬಾ ಚೆನ್ನಾಗಿದೆ. ಇದನ್ನು ಕೂಡ ಇದು ಬಂದ್ಬಿಟ್ಟು ಕೋಟ್ ಆ್ಯಂಡ್ ಜಾಕೆಟ್ ಥರ ಟೀ ಶರ್ಟ್ ಇದನ್ನು. ಇದಕ್ಕೆ ಈ ಥರದ್ದೊಂದು ಪ್ಯಾಂಟ್ ಕೊಟ್ಟಿದ್ದಾರೆ, ಕೊಂಬು ಚಡ್ಡಿ ಥರದ್ದು ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ಲನೂ ಚಡ್ಡಿನೇ ಜಾಸ್ತಿ ಬಂದಿದೆ, ಪ್ಯಾಂಟ್ ಅಷ್ಟು ಕಡಿಮೆ. ಇಲ್ಲೊಂದು ಪ್ಯಾಂಟ್ ಇದೆ. ಇದು ಕೂಡ ಶರ್ಟ್, ಇದಕ್ಕೆ ಕೊಂಬು ಬಂದ್ಬಿಟ್ಟು ಚಡ್ಡಿ.
ಇದು ಒಂದು ಶರ್ಟ್, ಇದಕ್ಕೆ ಕೊಂಬು ಬಂದ್ಬಿಟ್ಟು ಈ ಚಡ್ಡಿ. ಇದು ಒಂದು ಶರ್ಟ್, ಇದಕ್ಕೆ ಕೊಂಬು ಬಂದ್ಬಿಟ್ಟು ಈ ಚಡ್ಡಿ. ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಡಂಗ್ರಿದಿದು ಪ್ಯಾಂಟ್. ಇದ್ರದ್ದು ಟಾಪ್ ಬಂದ್ಬಿಟ್ಟು ಪೂರ ತುಂಬ ಚಿಕ್ಕದಾಗುತ್ತಲ್ವ, ಅದಕ್ಕಾಗಿ ಅದನ್ನು ತೆಗೆದಿಟ್ಟಿದ್ದೀನಿ. ಇದೊಂದು ಡೈಲಿ ವಿಯರ್ಗೆ ಹಾಕೋಕ್ಕೆ. ಇದಿಷ್ಟು ಇದಾಗಿತ್ತು ನನ್ನ ಮಗನ ನೇಮಿಂಗ್ ಸೆರೆಮನಿಗೆ ಬಂದಿರುವಂತಹ ಡ್ರೆಸ್ಗಳು. ಇದಿಷ್ಟರಲ್ಲಿ ನಿಮಗೆ ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ಕಾಮೆಂಟ್ ಮಾಡಿ. ಎಷ್ಟಾಯ್ತು ಎಷ್ಟು.